ಈಗ ವಯಸ್ಸಿದೆ, ದುಡಿಮೆ ಇದೆ, ಎಲ್ಲ ಇದೆ, ಅಪ್ಪ ಇದೆ, ಅಮ್ಮ ಇದೆ, ಆದರೆ ಗಂಡನ ಸ್ಥಾನ ಯಾರು ತುಂಬಲಿಕ್ಕೆ ಸಾಧ್ಯ ಇಲ್ಲ, ರೈಟ್? ಈಗ ದುಡಿಮೆ ಬರ್ತಾ ಇದೆ ಅಂತೇಳಿ ನೀವು ಅವನ ಅವಶ್ಯಕತೆ ಇಲ್ಲ ಅನ್ಬೋದು, ವಯಸ್ಸಿದೆ, ಬ್ಯೂಟಿ ಇದೆ ಅಂದ್ಕೊಂಡು ಅವನ ಗಂಡನ ಅವಶ್ಯಕತೆ ಇಲ್ಲ ಅನ್ಬೋದು, ಅಥವಾ ತಂದೆ ತಾಯಿ ನೋಡ್ಕೋತಿದ್ದಾರೆ, ಅಣ್ಣನ ಮನೇಲಿ ಚೆನ್ನಾಗಿದೆ ನೋಡ್ಕೋಬೋದು. ಗಂಡನ ಸ್ಥಾನ ಗಂಡನ ತುಂಬಕ್ಕೆ ಸಾಧ್ಯ, ಮತ್ತೆ ಯಾರು ತುಂಬಕ್ಕೆ ಸಾಧ್ಯನೇ. ಒಂದು ಸಲ ಒಬ್ರಿಗೆ ಮನಸ್ಸು ಕೊಟ್ಟಿದ್ದೀವಿ ಅಂದಮೇಲೆ, ಮನಸ್ಸಿಗಿಂತ ದೊಡ್ಡದು ಏನೂ ಅಲ್ಲ. ಮನಸ್ಸು ಕೊಟ್ಟಿದ್ದೀವಿ ಅಂದಮೇಲೆ ಅಲ್ಲಿ ಏನೇ ಕಷ್ಟ ಆಗಲಿ, ಎಷ್ಟೇ ಟಾರ್ಚರ್ ಸಿಗಲಿ, ಪ್ರಾಬ್ಲಮ್ ಆಗಲಿ, ಅವ್ರನ್ನ ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ಬೇಕು ನನ್ನ ಪ್ರಕಾರ. ಹಾಯ್, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ನಿನ್ನೆ ಒಬ್ಬರು ಬೆಂಗಳೂರಲ್ಲಿ ಇರ್ತಾರೆ, ಆ್ಯಕ್ಚುಲಿ ಅವರು ಊರಿಗೆ ಬಂದಿದ್ದಾರೆ. ನಾನಲ್ಲಿ ಫಂಕ್ಷನಿಗೆ ಹೋದಾಗ ಸಿಕ್ಕಿದ್ರು. ಅಣ್ಣ, ನೀವು ವಿಡಿಯೋಸ್ ನೋಡ್ತೀರಿ, ತುಂಬ ಖುಷಿ ಆಯಿತು ಅಂತ ಹೇಳಿದರು. ನನಗೂ ತುಂಬ ಖುಷಿ ಆಯಿತು. ಫೀಡ್ಬ್ಯಾಕ್ ಒಳ್ಳೆ ಹೇಳಿದರು. ಎಲ್ಲೋ ತುಂಬ ಡಿಪ್ರೆಷನಿಗೆ ಹೋಗಿದ್ದೆ ಅಣ್ಣ, ವಿಡಿಯೋಗಳು ನೋಡ್ಬಿಟ್ಟು ತುಂಬ ನಾನು ಡಿಪ್ರೆಷನಿಂದ ಆಚೆ ಬಂದಿದ್ದೇನೆ ಅಂತ ಹೇಳಿದರು. ಆದರೆ ಅವ್ರ ಕತೆ ಕೇಳಿದ ಮೇಲೆ ತುಂಬ ನಂಗೆ ತುಂಬ ಬೇಜಾರಾಯ್ತು ಪರ್ಸ್ನಲಿ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಇಷ್ಟಪಟ್ಟು ಮದುವೆ ಮಾಡ್ಕೊಳ್ತಾರೆ. ಹತ್ತತ್ರ ಒಂದು ಮೂರುವರೆಯಿಂದ ನಾಲ್ಕು ವರ್ಷದ ಹಿಂದೆ ಮದುವೆ ಆಗ್ತಾರೆ. ಮದುವೆ ಆಗಿ ಒಂದೂವರೆ ಎರಡು ವರ್ಷ ತುಂಬ ಚೆನ್ನಾಗಿರ್ತಾರೆ. ಈಗ ಆ ಯಪ್ಪ ಪಾಪ ಒಬ್ಬರೇ ಸಿಂಗಲ್ ಮನೆ ಮಾಡ್ಕೊಂಡಿದ್ದಾರೆ. ಹೆಂಡತಿ ಅವರಮ್ಮನ ಮನೆಯಲ್ಲಿ ಅವರಮ್ಮನ ಜೊತೆ ಚೆನ್ನಾಗಿದ್ದಾರೆ. ದುರಂತ ನೋಡಿ ಹೇಗಿರುತ್ತೆ, ಎಷ್ಟೋ ಫ್ಯಾಮಿಲಿಗಳಲ್ಲಿ ದಿನಾ ಗಂಡ ಕುಡಿದು ಇರೋ ಹಣ ಕಿತ್ಕೊಂಡು ಜಗಳ ಮಾಡಿ ಹೊಡೆದು ಇಷ್ಟೆಲ್ಲ ರಾಧಾಂತ ಮಾಡಿದ್ರು ಕೆಣ್ ಕೆಲವು ಹೆಣ್ಮಕ್ಳು ಇರೋ ಗಂಡನ ಹೇಗೋ ಸರಿ ಮಾಡ್ಕೋಬೇಕು ಅಥವಾ ಅವನೇ ಸರ್ವಸ್ವ ಅಂದ್ಕೊಂಡು ಏನೋ ಟಾರ್ಚರ್ ಅಡ್ಜ ಅಡ್ಜಸ್ಟ್ ಮಾಡಿಕೊಂಡು ಅನುಭವಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇವ್ರ ಸ್ಟೋರಿನಲ್ಲಿ ಪಾಪ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ರು, ಅದನ್ನು ಬಿಟ್ಬಿಟ್ಟಿದ್ದೀನಿ. ನಿನಗೋಸ್ಕರ ಏನು ಬದಲಾಗಬೇಕು ಹೇಳು, ನಾನು ನನ್ನಲ್ಲಿ ಏನು ಲೋಪದೋಷಗಳಾದ್ರೆ ಏನು ಮಿಸ್ಟೇಕ್ಸ್ ಇದೆ ಹೇಳು, ತಿದ್ಕೋತೀನಿ ನಾನು. ಇಷ್ಟು ಖಂಡಿತವಾಗ್ಲೂ ಕೂಡ ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದಾರೆ. ಏನು ನಾನು ಏನು ತಿದ್ಕೊಬೇಕು ಹೇಳು? ಅಡುಗೆಗೆ ಸಹಾಯ ಮಾಡಬೇಕಾ? ನಿನ್ನ ಕೆಲಸದಲ್ಲಿ ಪ್ರತಿಯೊಂದರೂ ಸಹಾಯ ಮಾಡ್ತೀನಿ, ಆ್ಯಂಡ್ ತಿಂಗಳ ಒಳ್ಳೆ ಸಂಪಾದನೆ ಮಾಡಿ ನಿಂಗೆ ತಂದು ಕೊಡ್ತೀನಿ. ಎಲ್ಲದರಲ್ಲೂ ಕೂಡ ಅಡ್ಜಸ್ಟ್ಮೆಂಟಿಂಗ್ ಇದೆ, ಹೊಂದಾಣಿಕೆ ಅಂತ ಹೇಳ್ತೀವಲ್ಲ. ಹಣದ ವಿಚಾರದಿಂದ ತಗೊಳ್ಳಿ, ಇಷ್ಟ ಕಷ್ಟಗಳ ವಿಚಾರ ತಗೊಳ್ಳಿ, ಫಿನಾನ್ಷಿಯಲ್ ವಿಚಾರ ತಗೊಳ್ಳಿ, ಎಲ್ಲದರಲ್ಲೂ ಅಡ್ಜಸ್ಟ್ಮೆಂಟಿಂಗ್ ಪಾಪ ಹುಡುಗ. ಆದರೆ ಹುಡುಗಿ ನೋಡಿ, ಲವ್ ಮಾಡಿ ಮದುವೆ ಆಗಿ ಗಂಡ ಬೇಡ, ಗಂಡ ನೀನು ಸರಿ ಇಲ್ಲ ಅಂಥೇಳಿ ಈಗ ತವ್ರ ಮನೆಗೆ ಬಂದಿದ್ದಾರೆ. ತವ್ರ ಮನೆಗೆ ಬಂದು ಆಲ್ರೆಡಿ ಹತ್ತತ್ರ ಎರಡು ವರ್ಷ ಆಯಿತು. ಸೊ ಇಲ್ಲಿ ಏನು ಪ್ರೀತಿ ಇದು? ನಾನು ನಾನು ಹೇಳೋದು ಯಾಕಂದರೆ ಇಂಥವ್ರಿಂದನೇ ಪ್ರೀತಿ ಕೆಟ್ಟ ಹೆಸರು ಬಂದಿರೋವಂಥದ್ದು. ಒಂದು ಸಲ ಒಬ್ರಿಗೆ ಮನಸ್ಸು ಕೊಟ್ಟಿದ್ದೀವಿ ಅಂದಮೇಲೆ, ಮನಸ್ಸಿಗಿಂತ ದೊಡ್ಡದು ಏನೂ ಅಲ್ಲ. ಮನಸ್ಸು ಕೊಟ್ಟಿದ್ದೀವಿ ಅಂದಮೇಲೆ ಅಲ್ಲಿ ಏನೇ ಕಷ್ಟ ಆಗಲಿ, ಎಷ್ಟೇ ಟಾರ್ಚರ್ ಸಿಗಲಿ, ಪ್ರಾಬ್ಲಮ್ ಆಗಲಿ, ಅವ್ರನ್ನ ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ಬೇಕು ನನ್ನ ಪ್ರಕಾರ. ನಿಜವಾಗ್ಲೂ ಪ್ರೀತಿ ಮಾಡಿ ಆ ಟೈಮಲ್ಲಿ ಚೆನ್ನಾಗಿದ್ದು ಇವಾಗ ಚೆನ್ನಾಗಿಲ್ಲ ಅಂದರೆ ಈಗ ಸರಿ ಮಾಡ್ಕೊಳ್ಳೋಕೆ ಹೊಂದಾಣಿಕೆ ಮಾಡ್ಕೊಬೇಕು. ಆ್ಯಂಡ್ ನೀವು ಇದೇನಾಗುತ್ತೆ, ಒಂದು ವರ್ಷ ಎರಡು ವರ್ಷ ಮದುವೆ ಮಾಡಿಕೊಂಡು ಗಂಡ ಸರಿ ಇಲ್ಲ, ಅವ್ರ ಕಡೆಯಿಂದ ರೆಸ್ಪಾನ್ಸೇ ಬರ್ತಿಲ್ಲ ಅಂದಾಗ ನೀವು ದೂರ ಇದ್ದಿದ್ದು ಎಲ್ಲೋ ಒಂದು ಕಡೆ ಒಪ್ಪಬಹುದಿತ್ತೇನೋ. ಆದರೆ ಇವ್ರು ಎಲ್ಲ ರೀತಿ ನಾನು ನಿಮಗೆ ನಾನು ಅಡ್ಜಸ್ಟ್ ಆಗ್ತೀನಿ, ತಪ್ಪಾಗಿದ್ದರೆ ಸಾರಿ ಕೇಳ್ತೀನಿ, ತಿದ್ಕೋತೀನಿ ಅಂತ ಹೇಳಿದ ಮೇಲೂ ನೀನು ತಿದ್ಕೊಳ್ದೇನೆ ಏನಮ್ಮ ಈ ವಿಡಿಯೋ ನೋಡ್ತಾ ಇದ್ದರೆ ಗಂಡನಿಂದ ದೂರ ಇದೆಯಲ್ಲಮ್ಮ, ಈ ವಿಡಿಯೋ ನೋಡ್ತಾ ಇದ್ದಾರೆ, ಮದುವೆ ಆಗೋದ್ರ ಉದ್ದೇಶ ಏನಿತ್ತು? ಏನಂತಾರೆ ಇದಕ್ಕೆ? ತೀಟ್ ಸಾರಿ ಈ ವರ್ಡ್ ಯೂಸ್ ಮಾಡಬಾರ್ದು. ಕೆಲವರು ಅಂತಾರೆ ತೀಟೆಗೋಸ್ಕರ ಮದುವೆ ಆಗಿದ್ದಾರೆ ಅಂತ. ಅಲ್ಲ, ಒಂದು ಬದುಕಿಗೆ ಅರ್ಥ ಸಿಗಬೇಕು, ಪ್ರೀತಿಗೆ ಒಂದು ಏನಂದರೆ ವ್ಯಾಲ್ಯೂ ಸಿಗಬೇಕು ಅಂದರೆ ಬಾಳಿಗೆ ಬದುಕಿದಾಗ ಮಾತ್ರ ಅದು ಸಿಗೋಕೆ ಸಾಧ್ಯ. ಸೊ ಬಾಳಿಗೆ ಬದುಕಿರುವಂಥ ಒಂದು ಒಳ್ಳೆ ಜೀವನನ ಯಾಕಮ್ಮ ಹಾಳು ಮಾಡ್ಕೋತೀಯ? ಈಗ ವಯಸ್ಸಿದೆ, ದುಡಿಮೆ ಇದೆ, ಎಲ್ಲ ಇದೆ, ಅಪ್ಪ ಇದೆ, ಅಮ್ಮ ಇದೆ, ಆದರೆ ಗಂಡನ ಸ್ಥಾನ ಯಾರು ತುಂಬಲಿಕ್ಕೆ ಸಾಧ್ಯ ಇಲ್ಲ, ರೈಟ್? ಈಗ ದುಡಿಮೆ ಬರ್ತಾ ಇದೆ ಅಂತೇಳಿ ನೀವು ಅವನ ಅವಶ್ಯಕತೆ ಇಲ್ಲ ಅನ್ಬೋದು, ವಯಸ್ಸಿದೆ, ಬ್ಯೂಟಿ ಇದೆ ಅಂದ್ಕೊಂಡು ಅವನ ಗಂಡನ ಅವಶ್ಯಕತೆ ಇಲ್ಲ ಅನ್ಬೋದು, ಅಥವಾ ತಂದೆ ತಾಯಿ ನೋಡ್ಕೋತಿದ್ದಾರೆ, ಅಣ್ಣನ ಮನೇಲಿ ಚೆನ್ನಾಗಿದೆ ನೋಡ್ಕೋಬೋದು. ಗಂಡನ ಸ್ಥಾನ ಗಂಡನೇ ತುಂಬಕ್ಕೆ ಸಾಧ್ಯ, ಮತ್ತೆ ಯಾರು ತುಂಬಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಕಾರಣಕ್ಕೆ ಸ್ವಲ್ಪ ಯೋಚನೆ ಮಾಡಮ್ಮ, ಈಗಲೂ ಕಾಲ ಮಿಂಚಿಲ್ಲ. ಆ ಆ ಗಂಡನ ಜೊತೆ ಹೊಂದಾಣಿಕೆಯಿಂದ ಬದುಕಿದ್ರೆ ನಿನ್ನ ಲೈಫ್ ಚೆನ್ನಾಗಿರುತ್ತೆ ಅಂತ ನನ್ನ ಸ್ಮಾಲ್ ಸಜೆಷನ್ ಕೇಳಿದ ಮೇಲೆ ತುಂಬ ಬೇಜಾರಾಯಿತು. ಎಲ್ಲ ಸ್ಟೋರಿನ ಎಕ್ಸ್ಪ್ಲೈನ್ ಮಾಡಿದ್ರು, ಅವ್ರ ಸೈಡಿಂದ ಕೇಳ್ಕೊಂಡು ಮಾತ್ರ ಇಲ್ಲ, ನಾನು ಆದರೂ ಕೇಳಿದೆ, ಏನು ನಿಮ್ಮ ಕಡೆಯಿಂದ ಮಿಸ್ಟೇಕ್ಗಳನ್ನು ಹೇಳಿ. ನಾನು ಫಸ್ಟು ನೀವು ಕುಡಿಯೋದನ್ನು ಬಿಟ್ಟಿದ್ದೀರಾ, ನೀವು ಅಹಂಕಾರದಿಂದ ಇರಬಾರ್ದು, ಸಣ್ಣ ಪುಟ್ಟ ತಪ್ಪುಗಳನ್ನು ತಿದ್ಕೊಂಡು ಅವರೊಟ್ಟಿಗೆ ಮೂವ್ ಆನ್ ಆಗಬೇಕು, ಇದೆಲ್ಲನೂ ಕೂಡ ತಿಳಿಸಿ ಹೇಳಿದ್ಮೇಲೆ ಇಲ್ಲ ಅಣ್ಣ ಎಲ್ಲ ಬದಲಾದ್ರೂ ಅವರು ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸಿಸ್ಟರ್ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಮತ್ತೆ ಪುನಃ ಗಂಡನ ಜೊತೆ ಸೇರ್ಕೊಳ್ಳಿ, ಲೈಕ್ ಒಂದಾಗಿ ಒಂದಾಗ್ಬಿಟ್ಟು ಅವ್ರದ್ದೇನು ಮೈನಸ್ ಇದೆ ಅವ್ರನ್ನ ಕೂರಿಸ್ಕೊಂಡು ಬುದ್ಧಿ ಹೇಳಿ ತಿಳಿ ಹೇಳಿ ನಿಮ್ಮ ಲೈಫ್ನ ಚೆನ್ನಾಗಿ ನೋಡ್ಕೊಳ್ಳಿ. Because ಒಂಟಿ ಜೀವನ ಎಷ್ಟು ದಿನ ಅಂತ ಬದುಕಲಿಕ್ಕೆ ಸಾಧ್ಯ? ಆ್ಯಂಡ್ ಸಮಾಜ ಇರಲಿ, ನಿಮ್ಮ ಒಂದು ಸೆಲ್ಫ್ ಸೆಲ್ಫ್ ಯೋಚನೆ ಮಾಡಿ ನೋಡಿ ಸ್ವಲ್ಪ ಹೇಗಿರುತ್ತೆ ಲೈಫು ಅಂತೇಳಿ. ಓಕೆ, ಈಗ ಸ್ವಲ್ಪ ಚೆನ್ನಾಗಿರ್ಬೋದು, ಮುಂದೆ ಹೋಗ್ತಾ ತುಂಬ ಸಫರ್ ಪಡ್ತೀರಾ ಆ ಒಂದು ಕಾರಣಕ್ಕೆ. ಸ್ನೇಹಿತರೆ, ಇದೇ ಥರದ ವಿಚಾರದಲ್ಲಿ ಸುಮಾರು ಲೈಫಲ್ಲಿ ನಡೆದಿರ್ಬೋದು ಸುಮಾರು ಜನಗಳ ಮಧ್ಯೆ. ಸೊ ದಯವಿಟ್ಟು ಒಂದು ಫ್ಯಾಮಿಲಿ ಅಂತ ಬಂದರೆ ಏನೇ ಸಮಸ್ಯೆ ಬಂದರೂ ಸರಿ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ ಅನ್ನೋದೇ ನನ್ನ ಉದ್ದೇಶ. ಸೊ ವಿಡಿಯೋ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆ್ಯಂಡ್ ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ಆ್ಯಂಡ್ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, bye.